ಕಳ್ಳ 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 ಕಳ್ಳ.
ಕೋಲಾರ ಸೆನ್ ಪೊಲೀಸ್ ಠಾಣೆಯಲ್ಲಿ ನಾವು ಒಂದು ರಿಯಲ್ ಎಸ್ಟೇಟ್ ದಂಧೆಯ ಬಗ್ಗೆ ಒಂದು ಕೇಸನ್ನು ಮಾಡ್ಕೊಂಡಿದ್ವಿ. ಇಲ್ಲಿ ಬೇರೆ ಒಬ್ಬರನ್ನ ಕೂರಿಸ್ಬಿಟ್ಟು ಅವರೇ ಲತಾ ಅಂತ ಹೇಳಿ ಒಂದು ಸುಳ್ಳು ಮುಂಗಡ ಪತ್ರವನ್ನು ಮಾಡಿಕೊಂಡು ಹತ್ತು ಲಕ್ಷ ಅಡ್ವಾನ್ಸನ್ನು ಇಸ್ಕೊಂಡು ಅವ್ರಿಗೆ ಮೋಸ ಮಾಡೋ ಒಂದು ಪ್ಲ್ಯಾನ್ ಸಂಚನ್ನು ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಈ ಒಂದು ನಿಟ್ಟಿನಲ್ಲಿ ನಾವು ಅಶ್ವಥ್ ಮತ್ತು ಸುಜಾತ ಅನ್ನೋ ಇಬ್ಬರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ನಾವು ಜೆ ಸಿಗೆ ಕಳಿಸ್ಕೊಟ್ಟಿದ್ದೀವಿ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಅಂದರೆ, ಈ ಅಶ್ವಥ್ ಅನ್ನೋನು ಒಂದು ಫೇಕ್ I D ಕಾರ್ಡನ್ನು ಇಟ್ಕೊಂಡು ಎಲ್ಲರಿಗೂ ನಾನು ಈ ಒಂದು ಡಿ ಸಿ ಆಫೀಸಲ್ಲಿ ಕೆಲಸ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಅವ್ರಿಗೆ ಈ I D ಕಾರ್ಡನ್ನು ತೋರಿಸಿ ಅವ್ರಿಗೆ ಆಮಿಷಕ್ಕೆ ಒಡ್ಡೋದಾಗಿರ್ಬೋದು ಅಥವಾ ಹೆದರ್ಸೋದಾಗಿರ್ಬೋದು, ಎರಡೂ ಕೂಡ ಮಾಡ್ತಾ ಇದ್ದ. ಇದೇ ನಿಟ್ಟಿನಲ್ಲೇ ಅವರು ಈ ಯಾರು ಲತಾ ಅನ್ನೋ ಒಬ್ಬರು ಜೆನ್ಯೂನ್ ಇರೋ ಪೇಪರ್ಸ್ ಅವ್ರನ್ನ ಅವ್ರ ಬದಲಿಗೆ ಎರಡೂವರೆ ಕೋಟಿಗೆ ಇನ್ನೊಬ್ಬರಿಗೆ ಮಾರಿಸ್ತೀವಿ ಅಂತ ಹೇಳಿ ಮತ್ತೊಬ್ಬರನ್ನ ತಂದು ಕೂಡಿಸಿ ಈ ಒಂದು ಮುಂಗಡ ಪತ್ರವನ್ನು ಮಾಡಿಕೊಂಡಿದ್ರು. ಇದೇ ನಿಟ್ಟಿನಲ್ಲೇ ನಾವು ಈ ಕೇಸನ್ನು ಭೇದಿಸಿ ಇಬ್ಬರನ್ನು ನಾವು ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ಎಲ್ಲ ಸಾರ್ವಜನಿಕರು ಒಂದು ಸ್ವಲ್ಪ ನೀವು ಯಾವುದೇ ಒಂದು ಲ್ಯಾಂಡ್ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ದಯವಿಟ್ಟು ಲಾಯರ್ಸನ್ನು ಇಟ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ನ ವೆರಿಫೈ ಮಾಡಿ ನಂತರ ನೀವು ಈ ಲ್ಯಾಂಡ್ ಪರ್ಚೇಸ್ಗೆ ಮುಂದೆ ಆಗಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಪಾರ್ಶ್ವಗಾನಹಳ್ಳಿ ಈ ಅಶ್ವಥ್ ಬಂದ್ಬಿಟ್ಟು ಸ್ವಲ್ಪ ಎಲ್ಲ ಕಡೆ ಸುಳ್ಳು ಕೇಸ್ಗಳನ್ನ ಹಾಕ್ಕೊಂಡು ಎಲ್ಲರನ್ನೂ ಎದುರಿಸೋದಕ್ಕೆ ಅವನು ಪಾರ್ಶ್ವಗಳ್ಳಿಯವನಾಗಿರೋದ್ರಿಂದ ಅವನು ಪದೇ ಪದೇ ಅದನ್ನು ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿತ್ತು. ಅದಕ್ಕೋಸ್ಕರನೇ ಅವನ್ನ ಅರೆಸ್ಟ್ ಮಾಡಿಬಿಟ್ಟು ನಾವು ಇವಾಗ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಡ್ತೀವಿ. ನಮ್ಮ ಸೆನ್ ಕೋಲಾರ ಸೆನ್ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ನಲ್ಲಿರುವ ಇನ್ಸ್ಪೆಕ್ಟರ್ಸ್ ಜಗದೀಶ್ ಮತ್ತು ಅವರ ಎಲ್ಲ ಟೀಮ್ ಮೆಂಬರ್ಸ್ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾವು ಒಂದು ವಿಶೇಷವಾಗಿ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದೀವಿ. ಯಾಕಂದರೆ ಈ ರಿಯಲ್ ಎಸ್ಟೇಟ್ ದಂಧೆ ಎಲ್ಲ ಕಡೆಗೂ ಹೆಚ್ಚು ಹೆಚ್ಚು ಬರೋ ದಿನಗಳಲ್ಲಿ ಹೆಚ್ಚು ಹೆಚ್ಚು ಆಗ್ತಿರೋದ್ರಿಂದ ಈ ಒಂದು ನಾವು we have used this as an example, ಎಲ್ಲರಿಗೂ ಒಂದು ಎಕ್ಸಾಂಪಲ್ ಮಾಡೋದಕ್ಕೆ ಒಂದು ಒಳ್ಳೆಯ ಅತ್ಯುತ್ತಮ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.